ಒಂದು ಸುಂದರವಾದ ಹಳ್ಳಿ. ಊರು ತುಂಬ ಮನೆಗಳು. ಅಲ್ಲಿನ ಜನರು ಬೆಳಗ್ಗೆಯಿಂದ ಸಂಜೆವರೆಗೆ ಕೃಷಿ ಕೆಲಸ ಮಾಡುತ್ತಿದ್ದರು. ಸಂಜೆ ಆದ ತಕ್ಷಣ ಎಲ್ಲರೂ ಎಣ್ಣೆ ಅಂಗಡಿಗಳಲ್ಲಿ ಸೇರುತ್ತಿದ್ದರು. ನಿಂಗಣ್ಣ ಮತ್ತು ನಾಗ ಹುಟ್ಟಿನಿಂದ ಗೆಳೆಯರು. ಅಕ್ಕಪಕ್ಕದ ಮನೆಗಳಲ್ಲೇ ಅವರ ವಾಸ. ಬೆಳಿಗ್ಗೆ ಕೋಳಿ ಕೂಗುವ ಮೊದಲು ಹೊಲಕ್ಕೆ ಹೋಗಿ ಕೆಲಸ ಮಾಡುತ್ತಿದ್ದರು. ಸಂಜೆ ಎಣ್ಣೆ ಅಂಗಡಿಯಲ್ಲಿ ಕುಡಿದು ಬಿಟ್ಟಿ ಉಪದೇಶ ಕೊಡುವುದು, ಕುಡುಕರು ನಾವು ಕುಡುಕರು ಹಾಡು ಹಾಡುವುದು, ಆ ಬಳಿಕ ಮನೆಗೆ ಹೋಗುವುದು. ಎಸ್ ಕೆ ಕ್ರಿಯೇಟಿವ್ ಚಾನಲ್ಗೆ ಸ್ವಾಗತ. ದಯಮಾಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ನಿಂಗಣ್ಣನಿಗೆ ಮದುವೆಯಾಗಿ ನಾಲ್ಕು ವರ್ಷಗಳಾಗಿದ್ದವು. ಆದರೆ ಅವನಿಗೆ ತನ್ನ ಹೆಂಡತಿಯೊಂದಿಗೆ ದಿನಾಲೂ ಜಗಳವಾಗುತ್ತಿತ್ತು. ನಿಂಗಣ್ಣ ಮೊದಲ ಬಾರಿ ಹೆಣ್ಣು ನೋಡಲು ಹೋದಾಗ ಧೈರ್ಯ ಬರಲಿ ಎಂದು ಸ್ವಲ್ಪ ಎಣ್ಣೆ ಕುಡಿದು ಹೋಗಿದ್ದ. ಅದರ ಪ್ರಭಾವ ಅವರ ಮನೆಯಲ್ಲಿ ಕುಳಿತಾಗ ಹುಡುಗಿಯ ತಾಯಿ ನೀರು ಕೊಡಲು ಬಂದರು. ಅವರನ್ನು ನೋಡಿ ಹುಡುಗಿ ಚೆನ್ನಾಗಿದ್ದಾರೆ, ಅವಳನ್ನೇ ಮದುವೆಯಾಗುತ್ತೇನೆ ಎಂದಿದ್ದ. ಪಕ್ಕದಲ್ಲಿದ್ದ ನಾಗ, ಲೋ ಇದು ಹುಡುಗಿ ಅಲ್ಲ, ಅವರ ಅಮ್ಮ ಎಂದಿದ್ದ. ಅಲ್ಲಿದ್ದವರೆಲ್ಲ ನಕ್ಕಿದ್ದರು. ನಂತರ ಹುಡುಗಿ ಕಾಫಿ ತಂದಾಗ ನಿಂಗಣ್ಣ, ನಾನು ಇದೆಲ್ಲ ಕುಡಿಯಲ್ಲ, ನಮ್ಮ ಬ್ರ್ಯಾಂಡ್ ಬೇರೆ ಇದೆ ಎಂದು ತಮಾಷೆ ಮಾಡಿದ್ದ. ಆದರೆ ಅದು ನಿಜವೂ ಆಗಿತ್ತು. ಮದುವೆಯ ದಿನ ಜನರನ್ನು ನೋಡುತ್ತಲೇ ನಿಂಗಣ್ಣನಿಗೆ ನಡುಕ ಶುರುವಾಗಿತ್ತು. ನಾಗ, ಯಾಕೋ ನಡುಕ ಬರ್ತಾ ಇದೆ, ಏನಾದರೂ ಮಾಡು ಎಂದಾಗ ಎಳನೀರಿನಲ್ಲಿ ಎಣ್ಣೆ ಹಾಕಿ ಕೊಟ್ಟಿದ್ದ. ಹೀಗೆ ಇವರ ಸ್ನೇಹ ಸುಂದರವಾಗಿತ್ತು. ಇದು ನಿಂಗಣ್ಣನ ಹೆಂಡತಿಗೆ ಪದ್ಮಾಗೆ ತಿಳಿದು ದಿನ ಅವರ ಮನೆಯಲ್ಲಿ ಜಗಳವಾಗುತ್ತಿತ್ತು. ಒಮ್ಮೆ ನಿಂಗಣ್ಣ ಎಣ್ಣೆ ಜಾಸ್ತಿ ಕುಡಿದು ರಸ್ತೆಯಲ್ಲಿ ಡ್ಯಾನ್ಸ್ ಮಾಡಿಕೊಂಡು ಪಂಚೆ ಉದುರಿಸಿಕೊಂಡು ಬಂದಿದ್ದ. ಪದ್ಮ, ಏನಿದು ಪಂಚೆ ಎಲ್ಲಿ ಎಂದು ಕೇಳಿದಾಗ ನಿಂಗಣ್ಣ, ನಿನಗೆ ರಾಜರತ್ನಂ ಗೊತ್ತಾ? ಪದ್ಮ, ಇಲ್ಲ ಎಂದಳು. ನಿಂಗಣ್ಣ, ಅವರು ನಮ್ಮ ಕುಡುಕರಿಗೋಸ್ಕರ ಹಾಡು ಬರೆದಿದ್ದಾರೆ. ಹೆಂಡ ಹೆಂಡ್ತಿ ಕನ್ನಡ ಪದಗಳಂದ್ರೆ ರತ್ನನ್ ಪ್ರಾಣ, ಬುಂಡನೆತ್ತಿ ಕುಡ್ದ್ಬಿಟ್ಟ ಅಂದ್ರೆ ತಕ್ಕೋ ಪದಗಳ್ ಬಾಣ, ಹೆಂಡ ಹೋಗ್ಲಿ ಹೆಂಡ್ತಿ ಹೋಗ್ಲಿ ಎಲ್ಲ ಕೊಚ್ಕೊಂಡ್ ಹೋಗ್ಲಿ, ಪರ್ಪಂಚ ಇರೋ ತನಕ ಕನ್ನಡ ಪದಗಳ್ ನುಗ್ಲಿ ಅಂತ ಹೇಳಿದ್ದಾರೆ. ಪದ್ಮ ಹಣೆ ಚಚ್ಚಿಕೊಂಡು ಹೋಗಿ ಮಲಗಿ ಎಂದು ಹೇಳಿ ಅವಳೂ ಮಲಗಿದಳು. ಊರಿನಲ್ಲಿ ನಾಟಕ ನಡೆಯುತ್ತಿತ್ತು. ನಾಗ ಅರ್ಜುನ ಮತ್ತು ನಿಂಗಣ್ಣ ಭೀಮನ ಪಾತ್ರ ಮಾಡಿದ್ದರು. ಊರಿನ ಗೌಡ ದುರ್ಯೋಧನನ ಪಾತ್ರ ಮಾಡಿದ್ದರು. ನಾಟಕದಲ್ಲಿ ದ್ರೌಪದಿ ಸೀರೆಯನ್ನು ಸೆಳೆಯುವಾಗ ನಿಂಗಣ್ಣ ಭೀಮ ಎಣ್ಣೆ ಏಟಿನಲ್ಲಿ ಯಾರೋ ಅದು ನನ್ನ ಹೆಂಡತಿ ಸೀರೆಯನ್ನು ಸೆಳೀತಾ ಇರೋದು ಎಂದು ಹೇಳಿ ಗೌಡನ ಮೇಲೆ ಬಿದ್ದು ಗದೆಯಿಂದ ಹೊಡೆದಿದ್ದ. ಇದರಿಂದ ನಾಟಕದಲ್ಲಿ ಜಗಳವಾಗಿ ಗೌಡರ ಕಡೆಯ ಹುಡುಗರು ನಿಂಗಣ್ಣನಿಗೆ ಹೊಡೆಯೋಕೆ ಬಂದಾಗ ನಾಗ ಅರ್ಜುನನ ಪಾತ್ರ ಸಮಾಧಾನ ಮಾಡಿ ಮತ್ತೆ ನಾಟಕ ಶುರು ಮಾಡಿಸಿದ್ದ. ಬೆಳಿಗ್ಗೆ ಗೌಡರ ಮನೆಯಲ್ಲಿ ನಿಂಗಣ್ಣ, ನನಗೆ ಗೊತ್ತಾಗಿಲ್ಲ ಗೌಡ್ರೆ, ರಾತ್ರಿ ನಿಮ್ಮ ಮೇಲೆ ಕೈ ಮಾಡಿದ್ದೆ ಎಂದು ಹೇಳಿದ. ಊರು ಊರಿಗೆ ಈ ವಿಷಯ ತಿಳಿದು ಜನರು, ಏನ್ ಗೌಡ್ರೆ, ನಿಂಗಣ್ಣ ನಿಮಗೆ ಹೊಡೆದ್ನಂತೆ ಎಂದು ಹೇಳಿ ಗೌಡರ ಮರ್ಯಾದೆ ತೆಗೆದಿದ್ದರು. ನಾಗಣ್ಣ, ನಮ್ಮ ಮನೆಯಲ್ಲಿ ಇವತ್ತು ಹಬ್ಬ, ಗಂಡ ಹೆಂಡತಿ ಇಬ್ಬರು ಬಂದು ಊಟ ಮಾಡಿಕೊಂಡು ಹೋಗಬೇಕು ಎಂದು ನಿಂಗಣ್ಣನನ್ನು ಆಹ್ವಾನಿಸಿದ್ದ. ಸಂಜೆ ನಿಂಗಣ್ಣ ತನ್ನ ಹೆಂಡತಿ ಪದ್ಮನನ್ನು ಕರೆದುಕೊಂಡು ನಾಗಣ್ಣನ ಮನೆಗೆ ಹೋದ. ಪದ್ಮ, ನಾಗಣ್ಣ, ಯಾಕೆ ನಮ್ಮ ಮನೆಯವರು ಯಾವಾಗಲೂ ಕುಡಿತಾರೆ ಎಂದು ಕೇಳಿದಳು. ನಾಗಣ್ಣ, ನಿಂಗಣ್ಣ ಚಿಕ್ಕ ವಯಸ್ಸಿನಲ್ಲೇ ಅಪ್ಪ ಅಮ್ಮನನ್ನು ಕಳೆದುಕೊಂಡು ತನ್ನ ಅತ್ತೆಯ ಮನೆಯಲ್ಲೇ ಬೆಳೆದ. ಚಿಕ್ಕಂದಿನಿಂದಲೇ ಅವನು ಅವನು ಅವರ ಅತ್ತೆ ಮಗಳು ಪದ್ಮನ ಮೇಲೆ ಪ್ರೀತಿ ಬೆಳೆಸಿದ್ದ. ಆದರೆ ಅವನ ಅತ್ತೆ ಪದ್ಮನನ್ನು ಬೇರೆ ಹುಡುಗಿ ವ್ಯಕ್ತಿಗೆ ಕೊಟ್ಟು ಮದುವೆ ಮಾಡಿಸಿದ್ದರು. ನಿಂಗಣ್ಣ ಮತ್ತೆ ಒಂಟಿಯಾಗಿ ಬಿಟ್ಟ. ಈ ನೋವನ್ನು ಮರೆಯಲು ಆತ ಕುಡಿಯೋಕೆ ಆರಂಭಿಸಿದ್ದ. ಪದ್ಮ ಮನಸ್ಸಿನಲ್ಲಿ ಎಷ್ಟೋ ನೋವು ಅನುಭವಿಸುತ್ತಿದ್ದಾನೋ ನನ್ನ ಗಂಡ ಎಂದುಕೊಂಡಳು. ಕಣ್ಣೀರೊನ್ ಕಣ್ಣೀರಿನೊಂದಿಗೆ ತುಸು ಸಂತೋಷವೂ ಉಂಟಾಯಿತು. ಊಟದ ಜೊತೆಗೆ ಎಣ್ಣೆ ಸೇರಿದ ನಿಂಗಣ್ಣ ಎಲ್ಲರ ಮುಂದೆ ತನ್ನ ಹೆಂಡತಿಯನ್ನು ಎತ್ತಿಕೊಂಡು ಹಾಡಲು ಆರಂಭಿಸಿದ್ದ. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ಸ್ನೇಹದ ಮಾತಿಂದ ಪ್ರೀತಿಯ ಜೇನಿಂದ ತುಂಬುತ್ತಾನಂದ, ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಇದು ಹೇಳಿ ಪದ್ಮ ನಾಚಿ ಸಿಟ್ಟಿನಿಂದ ಮನೆಗೆ ಓಡಿ ಹೋದಳು. ಹೀಗೆ ನಿಂಗಣ್ಣ ಬೆಳಗ್ಗೆ ಕೆಲಸ ಮಾಡುವುದು, ಸಂಜೆ ಎಣ್ಣೆ ಕುಡಿದು ಹೆಂಡತಿ ಜೊತೆ ಜಗಳ ಆಡುತ್ತಾ ಸುಖವಾಗಿ ಜೀವನವನ್ನು ಕಳೆಯುತ್ತಿದ್ದ.